ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಓವರ್ ಆಲ್ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ನಾಲ್ಕು ಬ್ರೇಕಿಂಗ್ ನ್ಯೂಸ್ಗಳನ್ನು ಕವರ್ ಮಾಡ್ತಾ ಇದ್ದೀನಿ. ಹಾಗೆ ಒಂದು ಇಂಡಿವಿಜುವಲ್ ಸ್ಟಾಕ್ಗೆ ಸಂಬಂಧಪಟ್ಟಂತ ನ್ಯೂಸ್ ಅನ್ನ ಕವರ್ ಮಾಡ್ತಾ ಇದ್ದೀನಿ. ಇಂಪಾರ್ಟೆಂಟ್ ಆಗಿರುವಂತಹ ನ್ಯೂಸ್ಗಳು. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಒಂದಷ್ಟು ಹೊಸ ವಿಚಾರಗಳು ನಿಮಗೆ ಗೊತ್ತಾಗಬಹುದು ಮಾರ್ಕೆಟ್ ಬಗ್ಗೆ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲನೇ ಸುದ್ದಿಯನ್ನು ನಾವು ನೋಡೋದಾದ್ರೆ, NSE removes over 1000 stocks from collateral list, here is what it means. ಇದ್ರ ಬಗ್ಗೆ ನಮ್ಮ ಕೆಲವು ವ್ಯೂವರ್ಸ್ ಈಗಾಗಲೇ ಕಮೆಂಟ್ ಮಾಡಿದ್ರಿ ನಿನ್ನೆ ವಿಡಿಯೋಕ್ಕೆ. NSE collateral list ಇಂದ ಸುಮಾರು 1000ದಷ್ಟು ಅಥವಾ ಅದಕ್ಕಿಂತ ಜಾಸ್ತಿ ಷೇರುಗಳನ್ನ ರಿಮೂವ್ ಮಾಡಿದೆ, ಇದರಿಂದ ಇಂಪ್ಯಾಕ್ಟ್ ಏನಾಗುತ್ತೆ, ನಮ್ಗೆ ಏನಾದ್ರೂ ಇಂಪ್ಯಾಕ್ಟ್ ಆಗುತ್ತಾ ಅಂತ. ಸೊ ಮೊದಲಿಗೆ ನಾನು ಕ್ಲಿಯರ್ ಮಾಡ್ಲಿಕ್ಕೆ ಬಯಸ್ತೀನಿ, ಆಸ್ ಎ ಇನ್ವೆಸ್ಟರ್ ಖಂಡಿತ ನಮಗೂ ನಿಮಗೂ ಯಾವುದೇ ರೀತಿಯ ಇಂಪ್ಯಾಕ್ಟ್ ಆಗೋದಿಲ್ಲ. ಇದ್ರ ಮುಖಾಂತರ ಟ್ರೇಡರ್ಸ್ಗೆ ಇದು ಇಂಪ್ಯಾಕ್ಟ್ ಆಗುತ್ತೆ. ಸೊ ಕೊಲಾಟ್ರಲ್ ಅಂತಂದ್ರೆ, ಫಾರ್ ಎಕ್ಸಾಂಪಲ್, ಟ್ರೇಡರ್ಸ್ ಯಾವ್ದಾದ್ರು ಒಂದು ಪರ್ಟಿಕ್ಯುಲರ್ ಸ್ಟಾಕ್ ಅನ್ನ ತಗೊಳ್ಬೇಕು ಅಂತಂದ್ರೆ ದುಡ್ಡು ಬೇಕಾಗುತ್ತೆ. ಈ ಕೊಲಾಟ್ರಲ್ ಮಾಡಿದ್ರೆ ಬ್ರೋಕರ್ಸ್ ಮಾರ್ಜಿನ್ ಕೊಡ್ತಾರೆ. ಫಾರ್ ಎಕ್ಸಾಂಪಲ್, 1 ಲಕ್ಷ ಅಮೌಂಟ್ ಬೇಕಾಗುತ್ತೆ ಅಂತ ಇಟ್ಕೊಳ್ಳಿ, ಯಾವ್ದೋ ಒಂದು ಟ್ರೇಡ್ ಅನ್ನ ತಗೊಳ್ಳಿಕ್ಕೆ, ಯಾವ್ದೋ ಒಂದು ಕಂಪನಿಯ ಶೇರುಗಳನ್ನ ತಗೊಳ್ಳಿಕ್ಕೆ ಟ್ರೇಡಿಂಗ್ ಆಗಿ. ಸೊ ನಾವು ಕೊಲಾಟ್ರಲ್ ಮಾಡಿದ್ರೆ ಅಲ್ಲೇನು ಜಸ್ಟ್ 30% ಪೇ ಮಾಡಿದ್ರೆ ಸಾಕು, ಇನ್ನ 70% ಕೊಲಾಟ್ರಲ್ ಸಿಗುತ್ತೆ. ಸೊ ಅಂದ್ರೆ ನಿಮ್ಗೆ 1 ಲಕ್ಷದ ಬದಲಿಗೆ 30,000 ಇದ್ರೆ ಸಾಕು, 1 ಲಕ್ಷ ಟ್ರೇಡ್ ತಗೊಳ್ಬಹುದು. ಆ 70,000 ಏನಿರುತ್ತೆ ಅದಕ್ಕೆ ನಿಮ್ಮ ಅಕೌಂಟ್ ಅಲ್ಲಿರುವಂತಹ ಶೇರುಗಳನ್ನ ಕೊಲಾಟ್ರಲ್ ಆಗಿ ಬ್ರೋಕರ್ಸ್ ಇಟ್ಕೊಳ್ತಾರೆ. ಪ್ಲೆಡ್ಜ್ ಮಾಡೋದು, ನಮ್ಮ ಹತ್ರ ಇರುವ ಷೇರುಗಳನ್ನ ಪ್ಲೆಡ್ಜ್ ಮಾಡಿ ಮಾರ್ಜಿನ್ ತಗೊಳ್ಳೋದು, ಒಂಥರ ಲೋನ್ ತಗೊಂಡಂಗೆ ಅಷ್ಟೇ. ಇದು ಟ್ರೇಡಿಂಗ್ ಆಗಿ ಬ್ರೋಕರ್ಸ್ ಇಂದ ತಗೊಳ್ತಾರೆ. ಹಾಗೆ ಇಲ್ಲಿರುವಂತ ಇಂಪಾರ್ಟೆಂಟ್ ವಿಷಯ ಏನಂತಂದ್ರೆ, ಇನ್ ಕೇಸ್ ನಾವು ತಗೊಂಡಿರುವಂತ ಟ್ರೇಡ್ ಗೆ ಅಗೇನೆಸ್ಟ್ ಮಾರ್ಕೆಟ್ ಹೋದ್ರೆ, ಇವಾಗ ನಮ್ಮ ಅಕೌಂಟ್ ಅಲ್ಲಿ ಇರುವಂತಹ ಷೇರುಗಳೇನಿರ್ತವೆ ಅದರ ವ್ಯಾಲ್ಯೂ ಕಡಿಮೆ ಆದ್ರೆ ಆ ಕಡಿಮೆ ಆಗಿದಷ್ಟನ್ನ ನಾವು ಪೇ ಮಾಡ್ಬೇಕಾಗುತ್ತೆ. ಜಾಸ್ತಿ ಆದ್ರೆ ಏನ್ ಸಮಸ್ಯೆ ಇರೋದಿಲ್ಲ, ಕಡಿಮೆ ಆದ್ರೆ ಪೇ ಮಾಡ್ಬೇಕಾಗುತ್ತೆ. ಇಲ್ಲ ನಮ್ಮ ಟ್ರೇಡಿಂಗ್ ಏನಿರುತ್ತೆ ಆ ಟ್ರೇಡ್ ಅನ್ನ ಸ್ಕ್ವೇರ್ ಆಫ್ ಮಾಡ್ಬೇಕಾಗುತ್ತೆ. ಇದು ಪ್ಯೂರ್ಲಿ ಟ್ರೇಡರ್ಸ್ ಗೆ ಸಂಬಂಧಪಟ್ಟಂತ ವಿಚಾರ. ಹಾಗಾಗಿ ಆಸ್ ಎ ಇನ್ವೆಸ್ಟರ್ಸ್ ನಾವೇನು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಇಲ್ಲಿ ಸುಮಾರು ಸ್ಟಾಕ್ ಗಳನ್ನ ರಿಮೂವ್ ಮಾಡಿದ್ದಾರೆ ನೋಡಬಹುದು. NSE clearing has removed 1010 stocks, so including notable companies Adani Power, Yes Bank, Suzlon, Bharat Dynamics and Paytm. ಇವೆಲ್ಲವನ್ನು ಕೂಡ ಈ ಕೊಲಾಟ್ರಲ್ ಲಿಸ್ಟ್ ಇಂದ ತೆಗೆದಿದ್ದಾರೆ ನೋಡಬಹುದು. 1730 ಷೇರುಗಳು ಈ ಲಿಸ್ಟ್ ಅಲ್ಲಿ ಇತ್ತು. ಅದರಲ್ಲಿ ಈಗ 1010 ಶೇರುಗಳನ್ನ ತೆಗ್ದಿದ್ದಾರೆ. ಇನ್ನ 720 ಷೇರುಗಳು ಮಾತ್ರ ಆ ಕೊಲಾಟ್ರಲ್ ಲಿಸ್ಟ್ ಅಲ್ಲಿ ಇರುತ್ತೆ. ಯಾಕೆ ತೆಗ್ದಿದ್ದಾರೆ ಅಂತಂದ್ರೆ, ಈ ಷೇರುಗಳು ಸರ್ಕ್ಯೂಟ್ಸ್ ಅಲ್ಲಿ ಜಾಸ್ತಿ ಮೂವ್ ಆಗ್ತಿದಾವೆ ಅನ್ನೋದು. ಅದಕ್ಕೆ ಒಂದು ಗೈಡ್ ಲೈನ್ ಅನ್ನು ಕೊಟ್ಟಿದ್ದಾರೆ ನೋಡಬಹುದು. Starting August 1, the exchange said that it will accept collateral only those securities that have been traded at least 99% of the days over the last 6 months. ಅಂದ್ರೆ ಲಾಸ್ಟ್ 6 ಮಂತ್ಸ್ ಅಲ್ಲಿ 99% ದಿನ ಟ್ರೇಡ್ ಆಗಿರ್ಬೇಕು ಇನ್ಸ್ಟೆಡ್ ಸರ್ಕ್ಯೂಟ್ ಅಲ್ಲಿ ಮೂವ್ ಆಗೋ ಬದಲಿಗೆ. ಅಂದ್ರೆ 6 ತಿಂಗಳಲ್ಲಿ ಎಷ್ಟು 180 ಡೇಸ್ ಬರುತ್ತೆ. 180 ಡೇಸ್ ಅಲ್ಲಿ ಅದರಲ್ಲಿ ಸಾಟರ್ಡೆ ಸಂಡೇಸ್ ಹೋಗುತ್ತೆ. ಒಂದು ತಿಂಗಳಲ್ಲಿ 8 ಸ್ಯಾಟರ್ಡೆ ಸಂಡೇ ಅಂತಂದ್ರೆ 8 48, 48 ದಿನ ಹೋಯ್ತು. ಸೊ 180ನಲ್ಲಿ 48 ಮೈನಸ್ ಮಾಡಿದ್ರೆ ಅಥವಾ ಇನ್ನು ಎರಡು ಎಕ್ಸ್ಟ್ರಾ ಸೇರ್ಸಿ 50 ಮೈನಸ್ ಮಾಡಿದ್ರೆ 130 days. So 130 days ಅಲ್ಲಿ 99% ಡೇಸ್ ಟ್ರೇಡ್ ಆಗಿರ್ಬೇಕು. 99% ಡೇಸ್ ಅಂದ್ರೆ ಆಲ್ಮೋಸ್ಟ್ 128 ಡೇಸ್ ಟ್ರೇಡ್ ಆಗಿರಬೇಕು. ಬರೀ 2 ದಿನ ಸರ್ಕ್ಯೂಟ್ ಅಲ್ಲಿ ಮೂವ್ ಆಗಿದ್ರು ಪರವಾಗಿಲ್ಲ. ಸೊ ಈ ರೀತಿ ಇದ್ರೆ ಮಾತ್ರ ಅವುಗಳಿಗೆ ಕೊಲ್ಯಾಟ್ರಲ್ ಕೊಡ್ತಾರೆ. ಇನ್ ಕೇಸ್ ಮಧ್ಯದಲ್ಲಿ ಒಂದಷ್ಟು ದಿನ upper circuit, lower circuit move ಆಯ್ತು ಅಂತಂದ್ರೆ ಅಂತವಕ್ಕೆ ಸಿಗೋದಿಲ್ಲ. ಅದನ್ನ NSE clear ಆಗಿ ತನ್ನ ಸರ್ಕ್ಯುಲರ್ ಅಲ್ಲಿ ತಿಳಿಸಿದೆ. ಹಾಗೆ ಇಂಪ್ಯಾಕ್ಟ್ ಕಾಸ್ಟ್ ಕೂಡ ಹೇಳಿದೆ ನೋಡಬಹುದು, 0.1% for an order value of 1 lakh. So 1 lakh 0.1% impact cost ಕೂಡ ಪೇ ಮಾಡಬೇಕಾಗುತ್ತೆ ಟ್ರೇಡರ್ಸ್. ಅಂದ್ರೆ 0.1% ಅಂದ್ರೆ ₹100 per lakh impact cost ಇರುತ್ತೆ. ಸೊ ನಾನು ಏನೇ ಹೇಳಿದೆ ಕೊಲ್ಯಾಟ್ರಲ್ ಬಗ್ಗೆ, ಆ ಎಲ್ಲ ಮಾಹಿತಿ ಈ ಆರ್ಟಿಕಲ್ ಅಲ್ಲಿ ಇದೆ. ಬೇಕಿದ್ರೆ ಮನಿ ಕಂಟ್ರೋಲ್ ಅಲ್ಲಿ ಸಿಗುತ್ತೆ, ಒಂದ್ಸಲ ಓದ್ಕೊಳ್ಬಹುದು. ನಾನು ಜಸ್ಟ್ ಈಸಿಯಾಗಿ ಅರ್ಥ ಆಗಂಗೆ ಮೂರ್ನಾಲ್ಕು ಸೆಂಟೆನ್ಸ್ ಅಲ್ಲಿ ಹೇಳಿದೀನಿ ಅಷ್ಟೇ. ಟ್ರೇಡರ್ಸ್ಗೆ ಇದ್ರ ಬಗ್ಗೆ ಚೆನ್ನಾಗಿ ನಾಲೆಡ್ಜ್ ಇರುತ್ತೆ, ಯಾಕಂದ್ರೆ ಅವ್ರು ಡೈಲಿ ಯೂಸ್ ಮಾಡುವಂತದ್ದು. ಇನ್ವೆಸ್ಟರ್ಸ್ಗೆ ಎಸ್ಪೆಷಲಿ ಹೊಸಬರಿಗೆ ಗೊತ್ತಿಲ್ಲದೆ ಇರಬಹುದು. ಸೊ ನಿಮ್ಗೇನು ಇಂಪ್ಯಾಕ್ಟ್ ಆಗುವಂತದ್ದಲ್ಲ, ಇದು ಟ್ರೇಡರ್ಸ್ಗೆ ಇಂಪ್ಯಾಕ್ಟ್ ಆಗುವಂತದ್ದು. ಇದೊಂಥರ ಬೈ now pay later ಇದ್ದಂಗೆ ಇಲ್ಲಿ ನೋಡಬಹುದು. ಅಥವಾ ಲೋನ್ ತಗೊಂಡಾಗೆ ಬ್ರೋಕರ್ಸ್ ಇಂದ ಮಾರ್ಜಿನ್ ತಗೊಳ್ತಾರೆ ಟ್ರೇಡರ್. ಹಾಗೆ ಬ್ರೋಕರ್ಸ್ ಅದನ್ನ ಕ್ಲಿಯರಿಂಗ್ ಕಾರ್ಪೊರೇಷನ್ ಹತ್ರ ಪ್ಲೆಡ್ಜ್ ಮಾಡ್ತಾರೆ ಶೇರ್ಗಳನ್ನ. ಅವರೇನು ಅವರು ಸ್ವಂತ ಕೈಯಿಂದ ದುಡ್ಡು ಕೊಟ್ಟು ಕೂತ್ಕೊಳ್ಳೋ ಹಾಗಿಲ್ಲ, ಕ್ಲಿಯರಿಂಗ್ ಕಾರ್ಪೊರೇಷನ್ ಅಲ್ಲಿ ಪ್ಲೆಡ್ಜ್ ಮಾಡಬೇಕು. ಇದು ಒಂದು ಮೊದಲನೇ ನ್ಯೂಸ್ ಆಗಿತ್ತು. ಕೆಲವರು ಇದ್ರ ಬಗ್ಗೆ ಪ್ರಶ್ನೆ ಮಾಡಿದ್ರಿ, ಹಾಗಾಗಿ ಕವರ್ ಮಾಡಿದ್ದೀನಿ. As a investors no impact, traders ಗೆ ಇದರ ಇಂಪ್ಯಾಕ್ಟ್ ಆಗುತ್ತೆ, ಅದವರು ನೋಡ್ಕೊಳ್ತಾರೆ. ನೀವೇನ್ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಎರಡನೇ ನ್ಯೂಸ್ಗೆ ಬರೋದಾದ್ರೆ ಕ್ವಾಂಟ್ ಮ್ಯೂಚುವಲ್ ಫಂಡ್ ಗೆ ಸಂಬಂಧಪಟ್ಟಂತ ನ್ಯೂಸ್. ಕ್ವಾಂಟ್ ಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ. ಏನಂತಂದ್ರೆ ರೆಗ್ಯುಲೇಟರ್ ಕೆಲವೊಂದು ಡೇಟಾ ಕೇಳಿದೆ ಕಂಪನಿಯನ್ನು ಥ್ರೂ ಕೋರ್ಟ್. ಅದಕ್ಕೆ ಡೇಟಾ ಪ್ರೊವೈಡ್ ಮಾಡಿದೆ. ಜೊತೆಗೆ ಇನ್ವೆಸ್ಟರ್ಸ್ಗೆ ಕ್ಲಾರಿಫಿಕೇಶನ್ ಕೂಡ ಕೊಟ್ಟಿದೆ. ನೋಡಬಹುದು, "Mutual fund house conveyed this to the investors after sending out a mail earlier in the day, which clarified details about the market's regulators' investigations into front running allegations. In it, Quant Mutual Funds team had said that the regulator data collection was not part of a regular process. ಅಂದ್ರೆ ಡೇಟಾ ಕಲೆಕ್ಷನ್ ಇರುತ್ತೆ, ಇದು ರೆಗ್ಯುಲರ್ ಪ್ರೋಸೆಸ್ ಅಲ್ಲ, but was part of a court approved search and seizure operation with respect to an ongoing investigation initiated by SEBI. ಏನು ಫ್ರಂಟ್ ರನ್ನಿಂಗ್ ಅಲಿಗೇಷನ್ಸ್ ಬಂದಿದೆ, ಅದರ ಇನ್ವೆಸ್ಟಿಗೇಷನ್ಸ್ ಗೆ ಸಂಬಂಧಪಟ್ಟಂತೆ ಕೆಲವೊಂದು ಡೇಟಾ ಕೇಳಿತ್ತು, ಅದನ್ನ ನಾವು ಕೊಟ್ಟಿದ್ದೀವಿ ಅಂತ ಹೇಳಿದೆ. ಜೊತೆಗೆ ಅಸೆಟ್ ಬಗ್ಗೆ ಕೂಡ ಕೆಲವೊಂದು ಪಾಯಿಂಟ್ಸ್ ಅನ್ನ ಇವರು ಮೆನ್ಷನ್ ಮಾಡಿದ್ದಾರೆ. ನೋಡಬಹುದು, 94,000 ಕೋಟಿ ಅಸೆಟ್ ಅಂಡರ್ ಮ್ಯಾನೇಜ್ಮೆಂಟ್ ಇದೆ ಕ್ವಾಂಟ್ ಮ್ಯೂಚುವಲ್ ಫಂಡ್ ಅಲ್ಲಿ as of now, all time high ಅಂತ ಹೇಳ್ಕೊಂಡಿದೆ ಕಂಪನಿ. ಹಾಗೆ ಪೂರ್ತಿ ಹಣ ಲಿಕ್ವಿಡ್ ಇದೆ, ಯಾರು ಏನ್ ಭಯ ಪಡುವಂತ ಅವಶ್ಯಕತೆ ಇಲ್ಲ ಅನ್ನೋ ರೀತಿಯಲ್ಲಿ ತನ್ನ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದೆ. ಪೂರ್ತಿ ಅಂದ್ರೆ 100% ಲಿಕ್ವಿಡ್ ಇರೋದಿಲ್ಲ ಯಾವ ಕಂಪನಿಯಲ್ಲೂ ಕೂಡ. ಇನ್ ಕೇಸ್ ಎಮರ್ಜೆನ್ಸಿ ಅಂದ್ರೆ ನಾವು ತೆಗೆದು ಕೊಡೋಕೆ ಸಾಧ್ಯ ಆಗುತ್ತೆ ಅಂತ ಹೇಳಿದೆ. ಹಾಗೆ ಲಾಸ್ಟ್ 3 ವೀಕ್ಸ್ ಅಲ್ಲಿ ಎಷ್ಟು ಫಂಡ್ ಔಟ್ ಫ್ಲೋ ಹೋಗಿದೆ ಅನ್ನೋದನ್ನು ಕೂಡ ಕೊಟ್ಟಿದ್ದಾರೆ, ನೋಡಬಹುದು. "The message on hitting record highs said that in the last 3 weeks the fund house has received net outflows of 696 crore." 696 ಕೋಟಿ ಹೊರಗಡೆ ಹೋಗಿದೆ. ಜೊತೆಗೆ ನೆಟ್ ಈಕ್ವಿಟಿ ಔಟ್ಫ್ಲೋ ಕೂಡ ನೋಡಬಹುದು, 876 ಕೋಟಿ, which is less than 1%. ಅಂದ್ರೆ 1% ಗಿಂತ ಕಡಿಮೆ ಅಷ್ಟೇ ಆಚೆ ಹೋಗಿರೋದು. ಅಂದ್ರೆ ಸುಮಾರು ಜನ ತೆಗ್ದಿದ್ದಾರೆ, ಅದು 1% ಗಿಂತ ಕಡಿಮೆ ಅಷ್ಟೇ ಮಾತ್ರ ಅಂತ ಹೇಳಿದರೆ.
ಆಸ್ ಆಫ್ now 94,000 ಕೋಟಿ ಇದೆ. ಜೊತೆಗೆ ಆಲ್ ಟೈಮ್ ಹೈ ಅಲ್ಲಿ ಇದೆ ನಮ್ಮ AUM size ಅಂತ ಹೇಳಿದ್ದಾರೆ. ಹಾಗೆ ಲಿಕ್ವಿಡಿಟಿ ಬಗ್ಗೆ ಕೂಡ ನೋಡಬಹುದು. They added that their liquidity situation remains extremely healthy with more than 54% are very liquid. ಅಂದ್ರೆ ಕಂಪನಿ 94,000 ಏನು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದೆ, ಅದರಲ್ಲಿ 54% ಅಸೆಟ್ ವೆರಿ ಲಿಕ್ವಿಡ್ ಅಂತ ಹೇಳಿದ್ದಾರೆ. ಅಂದ್ರೆ ಬೇಕಾದ್ರೆ ಇಮಿಡಿಯೇಟ್ಲಿ ನಾವು ತೆಗೆದು ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿದ್ದಾರೆ. ಯಾಕೆಂತಂದ್ರೆ ನೋಡಬಹುದು ಎಲ್ಲೆಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ ಅಂತ, which includes large cap stocks. Large cap stock ಗಳಲ್ಲಿ ಇನ್ವೆಸ್ಟ್ ಮಾಡಿದರೆ ಅದನ್ನ ಯಾವಾಗ ಬೇಕಿದ್ರು ತೆಗಿಬಹುದು, ನಿಮಗೆ ಗೊತ್ತಿದೆ. ಯಾಕಂದ್ರೆ ಅದರಲ್ಲಿ ಏನು ಸರ್ಕ್ಯೂಟ್ ಇರೋದಿಲ್ಲ. ಹಾಗೆ ಟಿ ಬಿಲ್ಸ್, ನಂತರ ಜಿ ಸೆಕ್ಸ್ ಅಂದ್ರೆ government securities, gold and silver, so ಇವೆಲ್ಲಾನು ಕೂಡ ಇದೆ. ಹಾಗಾಗಿ ಇನ್ವೆಸ್ಟರ್ಸ್ ಭಯ ಪಡುವಂತ ಅವಶ್ಯಕತೆ ಇಲ್ಲ ಅಂತ ತನ್ನ ಮೇಲ್ ಅಲ್ಲಿ ಇನ್ವೆಸ್ಟರ್ಸ್ಗೆ ತಿಳಿಸ್ಕೊಟ್ಟಿದೆ. ಸೊ ನೀವೇನಾದ್ರೂ ಇನ್ ಕೇಸ್ ಕ್ವಾಂಟ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ನಿಮಗೂ ಕೂಡ ಮೇಲ್ ಬಂದಿರ್ಬೋದು, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ನಾನು ಅವತ್ತು ಕೂಡ ಹೇಳಿದ್ದೆ, ಪಾನಿಕ್ ಆಗಿ ಸೆಲ್ ಮಾಡುವಂತ ಅವಶ್ಯಕತೆ ಇಲ್ಲ ಅಂತ. ಯಾಕೆಂತಂದ್ರೆ ಈ ಇಶ್ಯೂ ಎಲ್ಲಿಂದ ಬಂದಿದೆ ಅನ್ನೋದನ್ನ ನಾವು ನೋಡ್ಬೇಕಾಗುತ್ತೆ. ಅದು ಗೊತ್ತಾಗೋದು ಸೆಬಿಯ ಎನ್ಕ್ವೈರಿ ಆದ್ಮೇಲೆ. ಇನ್ ಕೇಸ್ ಮ್ಯಾನೇಜ್ಮೆಂಟ್ ಲೆವೆಲ್ ಇಂದ ಏನಾದ್ರೂ ಈ ಮಾಹಿತಿ ಸೋರಿಕೆ ಆಗಿದ್ರೆ ಖಂಡಿತ ಅದು ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಇನ್ ಕೇಸ್ ಎಂಪ್ಲಾಯಿ ಲೆವೆಲ್ ಅಲ್ಲಿ ಆಗಿದ್ರೆ ಅದೇನು ಅಷ್ಟು ದೊಡ್ಡ ಇಶ್ಯೂ ಆಗೋದಿಲ್ಲ. ಈ ತರದ ಹಲವಾರು ಸಿಚುಯೇಷನ್ ಈ ಹಿಂದೆ ನೋಡಿದೀವಿ. ಹಾಗೆ ಈಗ ಕೆಲವೊಂದು ಹೊಸ ಹೊಸ ರೂಲ್ಸ್ ಗಳನ್ನು ಕೂಡ ಎಕ್ಸ್ಪರ್ಟ್ ಸಜೆಸ್ಟ್ ಮಾಡ್ತಿದ್ದಾರೆ, ಈ ರೀತಿಯ ಫ್ರಂಟ್ ರನ್ನಿಂಗ್ ಕೇಸ್ ಗಳನ್ನ ಅವಾಯ್ಡ್ ಮಾಡ್ಲಿಕ್ಕೆ. ಇನ್ ಕೇಸ್ ಆ ಹೊಸ ರೂಲ್ಸ್ ಗಳನ್ನೇನಾದ್ರೂ ಸೆಬಿ ಕಾರ್ಯರೂಪಕ್ಕೆ ತಂದ್ರೆ ಅದಿನ್ನೂ ಕೂಡ ಕಠಿಣ ಆಗುತ್ತೆ ಫ್ರಂಟ್ ರನ್ನಿಂಗ್ ಮಾಡೋರಿಗೆ. ಆಸ್ ಎ ಇನ್ವೆಸ್ಟರ್ ಸಪೋರ್ಟ್ ಖಂಡಿತ ಇಂಥ ಕಠಿಣ ನಿರ್ಧಾರಗಳನ್ನ ತಗೊಳ್ಳೇಬೇಕು. ಸೊ ನೋಡೋಣ, ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಸೆಬಿ ಅಪ್ಡೇಟ್ ಅನ್ನ ಕೊಟ್ರೆ ಆಗ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಆಸ್ ಆಫ್ now ಮಾಹಿತಿ ಇಷ್ಟಿದೆ. ಪ್ರಾಬಬ್ಲಿ ಮ್ಯಾನೇಜ್ಮೆಂಟ್ ಇದರಲ್ಲಿ ಇನ್ವಾಲ್ವ್ ಆಗಿರುವಂತ ಚಾನ್ಸಸ್ ತುಂಬಾನೇ ಕಡಿಮೆ. ಬಟ್ ನೋಡೋಣ, ಯಾಕಂದ್ರೆ ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಆಗೋವರೆಗೂ ನಾವಂತೂ ಏನು ಹೇಳಿಕ್ ಆಗೋದಿಲ್ಲ, ನಮ್ಗಂತೂ ಏನು ಮಾಹಿತಿ ಇರೋದಿಲ್ಲ. ಸೆಬಿ ಅದನ್ನೆಲ್ಲ ನೋಡ್ಕೊಳ್ಳುತ್ತೆ, ಆಮೇಲೆ ಒಂದಿನ ಮಾರ್ಕೆಟ್ ಮುಂದೆ ಇಡುತ್ತೆ ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಆದ್ಮೇಲೆ. ಆಗ ನಮಗೂ ಕೂಡ ಗೊತ್ತಾಗುತ್ತೆ. ಆಗ ಬೇಕಿದ್ರೆ ವಿಷಯನ ತಿಳ್ಕೊಳ್ಳೋಣ. ನಂತರ ಬಜೆಟ್ ಬಗ್ಗೆ. ಸೊ ಬಜೆಟ್ ಬಗ್ಗೆ ಪ್ರತಿದಿನ ಕೂಡ ಒಂದಲ್ಲ ಒಂದು ನ್ಯೂಸ್ಗಳು ಬರ್ತಾ ಇರ್ತವೆ ಜುಲೈ 23ನೇ ತಾರೀಕುವರೆಗೂ ಕೂಡ. ಹಾಗೇನೆ ಈಗ ನೋಮುರಾದವರು ಕೆಲವೊಂದು ಪ್ರಿಡಿಕ್ಷನ್ ಮಾಡಿದ್ದಾರೆ. 5 ಥೀಮ್ಸ್ ಅವರು ಪ್ರಿಡಿಕ್ಟ್ ಮಾಡಿದ್ದಾರೆ. ಎಸ್ಪೆಷಲಿ ಎಲ್ಲೆಲ್ಲಿ ಸರ್ಕಾರ ಸ್ಪೆಂಡಿಂಗ್ ಅನ್ನ ಜಾಸ್ತಿ ಮಾಡಬಹುದು ಅನ್ನೋದ್ರ ಬಗ್ಗೆ. ಅವುಗಳನ್ನ ನಾವು ಒಂದೊಂದಾಗಿ ನೋಡೋದಾದ್ರೆ ಕನ್ಸಂಪ್ಷನ್ ಲಿಫ್ಟ್ ಅಂದ್ರೆ ಈಗಾಗಲೇ ಎಲ್ಲರ ಎಕ್ಸ್ಪೆಕ್ಟೇಷನ್ ಇದೆ ಕನ್ಸಂಪ್ಷನ್ಗೆ ಹೆಚ್ಚಿನ ಆದ್ಯತೆ ಕೊಡಬಹುದು ಅನ್ನುವಂಥದ್ದು. ಕನ್ಸಂಪ್ಷನ್ಗೆ ಹೆಚ್ಚಿನ ಆದ್ಯತೆ ಕೊಡಬೇಕು ಅಂತಂದ್ರೆ ಇನ್ಕಮ್ ಟ್ಯಾಕ್ಸ್ ರೇಟ್ ಏನಿದೆ ಅಥವಾ ಸ್ಲಾಬ್ಸ್ ಏನಿದೆ ಅದನ್ನ ಮೇಲಕ್ಕೆ ಎತ್ತಬೇಕಾಗುತ್ತೆ. ಎಲ್ಲರ ಎಕ್ಸ್ಪೆಕ್ಟೇಷನ್ ಇದೆ ಜಾಸ್ತಿ ಮಾಡ್ತಾರೆ ಅಂತ. ನೋಡೋಣ, ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. 5 lakh to 15 lakh bracket ತರಬಹುದು ಅಂತ ಹೇಳ್ತಿದ್ದಾರೆ, ಅಥವಾ 20 ಲ್ಯಾಕ್ ತರಬಹುದು ಅಂತಾರೆ, 10 ಲ್ಯಾಕ್ ತರಬಹುದು ಅಂತಾರೆ. ಸಾಕಷ್ಟು ಎಸ್ಟಿಮೇಷನ್ಸ್ ಇದೆ, ನೋಡೋಣ. ಇದ್ರ ಬಗ್ಗೆ ನೊಮುರಾದವರು ಹೇಳ್ತಿದ್ದಾರೆ. So possibly increase the exemption on income from the bank interest. Bank interest income ಏನಿರುತ್ತೆ ಅದನ್ನು ಕೂಡ ಎಕ್ಸೆಂಪ್ಟ್ ಮಾಡಬಹುದು ಅಥವಾ ಇನ್ಕ್ರೀಸ್ ಮಾಡಬಹುದು. ಸಾರಿ, ಎಕ್ಸೆಂಪ್ಷನ್ ಇರೋದಿಲ್ಲ ಪೂರ್ತಿ, ಅದನ್ನ ಇನ್ಕ್ರೀಸ್ ಮಾಡಬಹುದು ಅಂತ ಹೇಳ್ತಿದ್ದಾರೆ. ನಂತರ social sector focus, rural sector schemes ಏನಿದೆ ಅವುಗಳ ಕಡೆ ಹೆಚ್ಚಿನ ಗಮನ ಕೊಡಬಹುದು, ಸಬ್ಸಿಡಿ ಸ್ಕೀಮ್ಗಳ ಕಡೆ ಅಂತ ಹೇಳ್ತಿದ್ದಾರೆ. ಪಬ್ಲಿಕ್ ಹೆಲ್ತ್ ಇನ್ಶೂರೆನ್ಸ್ ಅನ್ನ ಎಕ್ಸ್ಪ್ಯಾಂಡ್ ಮಾಡಬಹುದು ಅಂತ ಹೇಳ್ತಿದ್ದಾರೆ. ಜೊತೆಗೆ ಲಖ್ಪತಿ ದೀದಿ ಸ್ಕೀಮ್ ಏನಿದೆ ಅದನ್ನು ಕೂಡ ಎಕ್ಸ್ಟೆಂಡ್ ಮಾಡಬಹುದು ಅಂತ ಹೇಳ್ತಿದ್ದಾರೆ. ನಂತರ ಮ್ಯಾನುಫ್ಯಾಕ್ಚರಿಂಗ್ ಬೂಸ್ಟ್, ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ಗೆ ಆದ್ಯತೆ ಅಂತೂ ಈ ಸರ್ಕಾರ ಮುಂಚೆಯಿಂದನೂ ಕೂಡ ಕೊಡ್ತಾ ಇದೆ, ಅದನ್ನ ಇನ್ನು ಎಕ್ಸ್ಟೆಂಡ್ ಮಾಡಬಹುದು. ಜೊತೆಗೆ ಕಾರ್ಪೊರೇಟ್ ಟ್ಯಾಕ್ಸ್ ಬಗ್ಗೆ ಕೆಲವೊಂದು ಡಿಸಿಷನ್ ತಗೊಳ್ಬಹುದು, ಸಣ್ಣ ಕಂಪನಿಗಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ಅಂತ ಹೇಳ್ತಿದ್ದಾರೆ.
ನಂತರ ಇನ್ಫ್ರಾಸ್ಟ್ರಕ್ಚರ್, ಇದು ಅಂತೂ ಲಾಸ್ಟ್ 10 ಇಯರ್ಸ್ ಇಂದನೂ ಕೂಡ ನೋಡ್ತಾ ಇದೀವಿ. ಎಸ್ಪೆಷಲಿ ಲಾಸ್ಟ್ ಟರ್ಮ್ ಅಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಪುಷ್ ತುಂಬಾನೇ ಚೆನ್ನಾಗಿದೆ. ಇದನ್ನ ಆಸ್ ಯೂಶುವಲ್ ಕಂಟಿನ್ಯೂ ಮಾಡುವಂತ ಸಾಧ್ಯತೆಯನ್ನು ಹೇಳ್ತಿದ್ದಾರೆ. ಹಾಗೆ 50 year interest free loan for infrastructure spending ಅಂತ ಹೇಳ್ತಿದ್ದಾರೆ. ನೋಡೋಣ ಏನೆಲ್ಲ ಬರುತ್ತೆ ಅಂತ. ನಂತರ medium term economic vision, especially 2047ಗೆ developed India ಅಂತ ಘೋಷಣೆಯನ್ನ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಪರ್ಟಿಕ್ಯುಲರ್ ಆಗಿ ಏನಾದರೂ ಅನೌನ್ಸ್ಮೆಂಟ್ ಗಳು ಬರುತ್ತಾ ಶಾರ್ಟ್ ಟರ್ಮ್ ಎಕನಾಮಿಕ್ ವಿಷನ್ಗೆ ಅಂತ ಹೇಳ್ತಿದ್ದಾರೆ. ಇವೆಲ್ಲನೂ ಕೂಡ ಎಕ್ಸ್ಪೆಕ್ಟೇಷನ್ಸ್ ಇದೆ ಈ ಸಲದ ಬಜೆಟ್ ಅಲ್ಲಿ, ಅಕಾರ್ಡಿಂಗ್ ಟು ನೊಮುರಾ. ನಾನು ಮೊದಲಿಗೆ ನುವಾಮಾ ಅಂತ ಮೆನ್ಷನ್ ಮಾಡಿದ್ನೇನೋ ಗೊತ್ತಿಲ್ಲ, ನೊಮುರಾ ಅಂತ ಓದ್ಕೊಳ್ಳಿ. ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ ಗೆಳೆಯರೆ, ನಿನ್ನೆ ಸೆನ್ಸೆಕ್ಸ್ ಎಕ್ಸ್ಪೈರಿ ಡೇ. ಅದರಲ್ಲಿ ಕೆಲವೊಂದು ಗ್ಲಿಚಸ್ ಆಗಿದೆ BSE ನಲ್ಲಿ. ತುಂಬಾ ಜನ ಟ್ರೇಡರ್ಸ್ ಇದ್ರ ಬಗ್ಗೆ ತಮ್ಮ ದುಃಖವನ್ನ ಟ್ವಿಟರ್ ಅಲ್ಲಿ ತೋಡ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ಗ್ಲಿಚಸ್ ಇಂದ ಸಾಕಷ್ಟು ಸಮಸ್ಯೆಗಳು ಟ್ರೇಡರ್ಸ್ ಆಗಿದೆ, ಸಾಕಷ್ಟು ನಷ್ಟನೂ ಕೂಡ ಆಗಿದೆ. ನಾವು ಇಲ್ಲೇ ಕೆಳಗಡೆ ಬಂದ್ರೆ ನೋಡ್ಬೋದು, ಟ್ರೇಡರ್ಸ್ ಅವರ ಅಕೌಂಟ್ಗಳಲ್ಲಿ ಹಾಕೊಂಡಿರೋದು. ಅನಿಲ್ ಹೂಡಾ ಅವರು "Incurred a loss of over 15 lakh today due to Zerodha glitch." Zerodha glitch ಅಂತ ಹಾಕೊಂಡಿದ್ದಾರೆ. ಆದ್ರೆ ಬ್ರೋಕರ್ಸ್ ಹೇಳಿರೋದು ನೋಡಬಹುದು, ಜೆರೋಧಾ, ಗ್ರೋ, ಅಪ್ಸ್ಟಾಕ್ಸ್, ಏಂಜಲ್ ಒನ್ ಎಲ್ಲರೂ ಕೂಡ ಇದು ನಮ್ ಕಡೆಯಿಂದ ಆಗಿರುವಂತಹ ಸಮಸ್ಯೆ ಅಲ್ಲ, BSE ಕಡೆಯಿಂದ ಆಗಿರುವಂತದ್ದು ಅಂತ ಹೇಳಿದ್ದಾರೆ. ಸೊ BSE site ಅಲ್ಲೇ ಟೆಕ್ನಿಕಲ್ ಗ್ಲಿಚಸ್ ಆಗಿ ಕೆಲವೊಂದು ಆರ್ಡರ್ಸ್ ಎಕ್ಸಿಕ್ಯೂಟ್ ಆಗಿಲ್ಲ, ಪಾಪ ಅವರು ಮಾರಬೇಕು ಅನ್ಕೊಂಡಂತ ಸಮಯದಲ್ಲಿ. ಸೊ ಹಾಗಾಗಿ ಸುಮಾರು 15 ಲಕ್ಷ ಲಾಸ್ ಆಗಿದೆ ಅಂತ ಹೇಳಿದ್ರೆ. ಸೊ ನೋಡ್ಬೋದು ಇಲ್ಲಿ IIM trader loss 12 lakh and ಇನ್ನೊಂದು ಅಕೌಂಟಲ್ಲಿ 5 ಲ್ಯಾಕ್. ಅಂದ್ರೆ ನಿನ್ನೆ ಮಾರ್ಕೆಟ್ ಆಲ್ ಟೈಮ್ ಹೈಗೆ ಯಾವಾಗ ಹೋಗಿತ್ತು, ಆ ಸಮಯದಲ್ಲಿ ಇವರು ಮಾರಾಟ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಆದ್ರೆ ಟೆಕ್ನಿಕಲ್ ಸಮಸ್ಯೆಗಳ ಕಾರಣಕ್ಕೆ ಯಾವುದೇ ಆರ್ಡರ್ ಎಕ್ಸಿಕ್ಯೂಟ್ ಆಗೇ ಇಲ್ಲ. ನಂತರ ಒಂದು 10-15 ಮಿನಿಟ್ಸ್ ಆದ್ಮೇಲೆ ಆಟೋಮೆಟಿಕ್ ಆಗಿ ಎಕ್ಸಿಕ್ಯೂಟ್ ಆಗಿದಾವೆ. ಅದರ ಮಧ್ಯೆ ಎಡಿಟ್ ಮಾಡ್ಲಿಕ್ಕೂ ಕೂಡ ಆಗಿಲ್ಲ, ಕ್ಯಾನ್ಸಲ್ ಮಾಡ್ಲಿಕ್ಕೂ ಕೂಡ ಆಗಿಲ್ಲ. ಸೊ ನೋಡಬಹುದು, "Due to a connectivity issue at BSE, some of our users may be seeing orders the open pending state for BSE F&O orders. This issue is across brokers, Zerodha told clients." So ಎಲ್ಲ ಬ್ರೋಕರ್ಸ್ ಹತ್ರನೂ ಕೂಡ ಈ ಸಮಸ್ಯೆ ಆಗಿದೆ. ಇದು ನಮ್ಮ ಕಡೆಯಿಂದ ಆಗಿರೋದಲ್ಲ, BSE connectivity issue ಇಂದ ಆಗಿರೋದು ಅಂತ ಹೇಳಿದ್ದಾರೆ. ಸೊ ಖಂಡಿತ ಕೆಲವರಿಗೆ ದೊಡ್ಡ ಮಟ್ಟದ ಲಾಸ್ ಅಂತೂ ನಿನ್ನೆ ಆಗಿದೆ ಈ ವಿಚಾರಕ್ಕೆ. So ನಂತರ ಒಂದು ಇಂಡಿವಿಜುವಲ್ ಸ್ಟಾಕ್ ಗೆ ಸಂಬಂಧಪಟ್ಟಂತ ನ್ಯೂಸ್, ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ನೋಡಬಹುದು. "Shares rise nearly 3% after RBI approval as core investment company." ಈ ಹಿಂದೆ RBI company convert ಮಾಡ್ಕೊಳ್ಳಿಕ್ ಡೈರೆಕ್ಟ್ ಮಾಡಿತ್ತು, ಅಂದ್ರೆ CIC ಆಗಿ, ಕೋರ್ ಇನ್ವೆಸ್ಟ್ಮೆಂಟ್ ಕಂಪನಿ ಅಂತ. ಯಾಕೆಂತಂದ್ರೆ ಇದು ಬೇರೆ ಕಂಪನಿಗಳಲ್ಲಿ ಹೋಲ್ಡಿಂಗ್ ಅನ್ನ ಇಟ್ಟಿದೆ, ರೂಲ್ಸ್ ಅಪ್ಲೈ ಆಗುತ್ತೆ. ಹಾಗಾಗಿ ನವೆಂಬರ್ 2023ರಲ್ಲಿ RBI ಹೇಳಿದೆ, "Convert its status from an NBFC to a core investment company." ಅದಕ್ಕೆ ಕಂಪನಿ ಈಗಾಗಲೇ ಅಪ್ಲಿಕೇಶನ್ ಕೂಡ ಸಬ್ಮಿಟ್ ಮಾಡಿತ್ತು. ಅಂದ್ರೆ ನವೆಂಬರ್ ಅಲ್ಲೇ ಸಬ್ಮಿಟ್ ಮಾಡಿದೆ ಅಪ್ಲಿಕೇಶನ್ ಅನ್ನ. ಈಗ ಅದಕ್ಕೆ ಅಪ್ರೂವಲ್ ಕೂಡ ಸಿಕ್ಕಿದೆ, ಕೋರ್ ಇನ್ವೆಸ್ಟ್ಮೆಂಟ್ ಕಂಪನಿ ಅಂತ. ಇದಕ್ಕೆ ಸಾಕಷ್ಟು ರೂಲ್ಸ್ ಗಳಿದಾವೆ. ಸೊ ನೀವು ಇಲ್ಲಿ ನೋಡಬಹುದು, ಈ ಪ್ಯಾರಾಗ್ರಾಫ್ ಓದ್ಕೊಳ್ಬಹುದು. ಇದಕ್ಕೆ ಸಂಬಂಧಪಟ್ಟಂತ ಕೆಲವು ರೂಲ್ಸ್ ಗಳಿದಾವೆ. Company engages in the acquisition of shares and securities, it must have an asset size exceeding 100 crore and maintain at least 90% of its net assets in the form of investments in equity. ಇವೆಲ್ಲ ಕೆಲವೊಂದು ರೂಲ್ಸ್ ಇದಾವೆ. ಆ ರೂಲ್ಸ್ ಗಳನ್ನ ಫಾಲೋ ಮಾಡಬೇಕಾಗುತ್ತೆ ಕಂಪನಿ.
ಆ ಕಾರಣದಿಂದ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರೆಸ್ಪಾನ್ಸ್ ಬಂದಿತ್ತು. ಬಟ್ ನಂತರ ಸ್ವಲ್ಪ ಡೌನ್ ಆಗಿ 0.79% ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಓಪನಿಂಗ್ ತುಂಬಾ ಚೆನ್ನಾಗಿ ಅಪ್ ಅಲ್ಲಿ ಆಯ್ತು, ನಂತರ ಸ್ವಲ್ಪ ಡೌನ್ ಆಯ್ತು. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು ಈ ಕಂಪನಿಯನ್ನ. ಒಳ್ಳೆ ಕಂಪನಿನೇ, ರಿಲಯನ್ಸ್ ಇಂಡಸ್ಟ್ರಿ ಗ್ರೂಪ್ ಅಲ್ಲಿ ಇರುವಂತಹ ಕಂಪನಿ. ಜೊತೆಗೆ ಸಾಕಷ್ಟು ಹೊಸ ಹೊಸ ಬಿಸ್ನೆಸ್ ಗಳಿಗೆ ಎಳಿತಾ ಇದೆ. ಮುಂದಿನ ದಿನಗಳಲ್ಲಿ ಬ್ರೋಕರೇಜ್ ಬಿಸ್ನೆಸ್ ಕೂಡ ಶುರು ಮಾಡುತ್ತೆ. ಅದಕ್ಕೂ ಕೂಡ ಈಗಾಗಲೇ ಅಪ್ಲಿಕೇಶನ್ ಹಾಕಿ ಕಾಯ್ಕೊಂಡು ಕೂತಿದೆ ಅಪ್ರೂವಲ್ ಗಾಗಿ. ಹಾಗೆ ಮ್ಯೂಚುವಲ್ ಫಂಡ್ ಗೆ ಸಂಬಂಧಪಟ್ಟಂತೆ ಕೂಡ ಎಳಿತಾ ಇದೆ. So, ಸಾಕಷ್ಟು ವೇರಿಯಸ್ ಬಿಸ್ನೆಸಸ್ ಗೆ ಕೈ ಹಾಕ್ತಿದೆ ಕಂಪನಿ. ಆ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನೀವು ಕಂಪನಿಯನ್ನ ಸ್ಟಡಿ ಮಾಡಿ ಇನ್ವೆಸ್ಟ್ ಮಾಡೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಒಂದು ಇಂಟ್ರೆಸ್ಟಿಂಗ್ ಕಂಪನಿ ಲಾಂಗ್ ಟರ್ಮ್ ಗೆ. ಸೊ ನೋಡಬಹುದು, 2.23 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಒಂದು ಲಾರ್ಜ್ ಕ್ಯಾಪ್ ಕಂಪನಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.